ನೋಡ್ ಲಕ್ಷ್ಮಣ, ಸೊನ್ನಿಯಿಂದ ಹೇಳಕತ್ತೈತಿ, ಸುಮ್ಮನೆ ಹೋಗು. ಈಗ ನಮ್ ತಂಗಿ ಮೊದ್ಲೇಕ ಬಹಳ ಮನಸ್ಸು ಮುಸ್ಕೊಂಡ, ಮತ್ತ ನೀನ್ ಮಕ ನೋಡೋಣ ಆಕಿಗೆ ಮನಸ್ಸಿಗೆ ಇನ್ನೂ ನೋವಾಗುತ್ತೆ. ಸುಮ್ಮನೆ ಹೋಗು.
ಏ ಇವಂಗ ಏನ್ ಮರ್ಯಾದೆ ಕೊಡ್ತೀವ ಏನ? ಚೆಂಡ್ ಹಿಡಿದು ಹೊರ ದುಗುಸ. ಏನ್ ಘನಂದಾರಿ ಕೆಲಸ ಮಾಡ್ಯಾನಂತ ಇವಂಗ ಇಷ್ಟು ಮರ್ಯಾದೆ ಕೊಡ್ತಿ? ಹಲೋ, ಒಂದ್ ಹೆಣ್ಣಿನ ಒಪ್ಪಿಗೆ ಇರ್ಲಾರ್ದ ಹೆಂಗೋ ಆಕಿ ಕುತ್ತಿಗೆ ತಾಳಿ ಕಟ್ಟಿದಿ ನೀನ? ಹಾ, ನಮ್ಮ ತಂಗಿ ಒಪ್ಪಿದ್ಲನ ನಿನ್ ಲಗ್ನ ಹಾಕಿನಂತೆ?
ಮಾವರ, ಈಗ ನಾನು ಏನು ಹೇಳುವ ಪರಿಸ್ಥಿತಿಯಾಗಿಲ್ಲ. ನಾ ಏನ್ ಹೇಳಿದ್ರು ನೀವು ಅರ್ಥ ಮಾಡ್ಕೊಳುವಂತ ಪರಿಸ್ಥಿತಿಯಾಗೂ ಇಲ್ರಿ. ನಿಮ್ ಕೈ ಮುಗಿದು ಕೇಳ್ತೀನಿ, ಪ್ಲೀಸ್ ರೀ ಮಾವರ, ರೇಣುನ್ ಕೂಡ ಒಂದ್ ಎರಡು ಮಾತು ಮಾತಾಡ್ಬೇಕು, ನನ್ಗೆ ಅವಕಾಶ ಮಾಡ್ಕೊಡ್ರಿ.
ಅಮ್ಮ, ನನಗೆ ಇದನ್ನ ನೋಡೋಕ್ಕಾಗವಲ್ದು. ಪಾಪ ಲಕ್ಷ್ಮಣ್ ಮಾಮ ಭಾಳ ಒಳ್ಳೆಯ ಮಾಮ. ರೇಣಕ್ಕನ ಕೂಡ ಮಾತಾಡಿದ್ರೆ ಅವರಿಬ್ರು ಮನಸ್ಸು ಹರವಾಗುತ್ತೆ, ಹೌದಿಲ್ಲ? ರೇಣಕ್ಕಗೂ ಒಂದಿಟ್ಟು ಸಮಾಧಾನ ಆಗುತ್ತೆ. ಹಾಂ ಹೇಳ ಅಮ್ಮ, ಅಷ್ಟಕ್ಕೂ ಅವ್ರನ್ನ ನೋಡಕ್ ಬರಬೇಡ್ರಿ ಅಂತ ಹೇಳಾಕ ನಮ್ಗೇನು ಅಧಿಕಾರ ಐತಿ ಹೇಳು? ಈಗ ಅವ್ರು ಏನ್ ತೋದಿಲ್ಲ, ತಾಯಿ ಒಂದು ತಾಯಿ ಕಟ್ಟಿನ ಮುಗಿದು ಹೋತಿಲ್ಲ ಅಮ್ಮ, ಅವ್ರು ಏನ್ ತೋದಿಲ್ಲ ಆಕಿ. ಹ್ಞೂ ಹೌದವ್ವ, ನೀ ಹೇಳೋದ್ರಾಗ ಒಂದು ಅರ್ಥ ಐತಿ. ತಡಿ ಹೇಳ್ತಾನೆ. ಇವು ಮಾಡಿ ಹುಡುಗರ ಮುಗಿನ ತುದಿ ಮ್ಯಾಗ ಸಿಟ್ಟು, ನಾ ಹೇಳ್ತೇನೆ ತಡಿ.
ಶ್ರೀಧರ, ಶ್ರೀಕಾಂತ, ನೋಡಪ್ಪ, ರೇಣುಕಗ ತಾಳಿ ಕಟ್ಟಿದ ಗಂಡ ಅದಾನ. ಅದು ಏನ ಮಾಡಿದ್ರು ಮುಗ್ದ ಹೋಗೈತಿ. ರೇಣಕ್ಕ ಅವ್ರ ಸ್ವತ್ತು, ಅವ್ರ ಹೆಂಡತಿನ ಅವ ನೋಡಾಕ್ ಬಂದಾನ. ಬ್ಯಾಡ ನೋಡಾಕ್ ಬರಬೇಡ ಅಂತ ಹೇಳಾಕ ನಾವು ಯಾರು ಅಲ್ಲಪ್ಪ. ಹ್ಞೂ ಅವ ಅವ್ನ ಹೆಂಡತಿ ಕೂಡ ಮಾತಾಡಕ್ ಬಂದಾನ, ಅದೇನು ಮಾತಾಡ್ಕೊಂಡು ಹೋಗ್ಕನ ಮಾತಾಡ್ಕೊಂಡು ಹೋಗ್ಲಿ, ನೀವು ಸುಮ್ಮನೆ ಸರಿ.
ಅಮ್ಮ ಏನ್ ಹೇಳಕತ್ತಿ ನೀನು? ಅಲ್ಲ, ಇವ ಏನ್ ಮಾಡ್ಯಾನ ಅನ್ನೋದೆಲ್ಲ ಗೊತ್ತಿದ್ದು ಮಾತಾಡ್ತಿಲ್ವೇ?
ಏ ಬಿಡಂಗಿಲ್ಲ ಅಮ್ಮ, ಇವ್ರೇನೋ ಮತ್ತೆ ಇವ್ನ ಮಕ್ಕ ನೋಡೋಣ ಮತ್ತೆ ಮನಸ್ಸಿಗೆ ನೋವು ಮಾಡ್ಕೊಂತಾಳ, ಹತ್ಕೊಂತ ಕುಂದಿರ್ತಾಳ. ಈಗ ಒಂದ್ ಈಟ್ ಸಮಾಧಾನ ಆಗ್ಯಾಳ ಆಕಿ.
ಅವರು ಸತಿಪತಿ. ಹಾಂ, ಅವ ಅವ್ರ ಹೆಂಡತಿ ಕೂಡ ಏನೋ ಮಾತಾಡ್ಬೇಕಂತಾನ, ಮಾತಾಡವಲ್ನಾಕ ಈಗ ನಾ ಹೇಳ್ದಷ್ಟು ಕೇಳ್ಬೇಕು, ಸುಮ್ಮನೆ ಇರ್ರಿ. ಏ ಲಕ್ಷ್ಮಣ, ಹೋಗ್ಬಾಯಪ್ಪ, ಮ್ಯಾಗ ಕೊನೆಗದಳ, ಹೋಗಿ ಮಾತಾಡ್ ಹೋಗಿ.
ಯಮ್ಮ, ನನಗೆ ಯಾಕ ನಿನ್ ಮಾತು ಸರಿ ಬರ್ಲಿಲ್ಲ.
ಅವೆಲ್ಲ ನಿಮಗೆ ಗೊತ್ತಾಗಂಗಿಲ್ಲ, ಹೋಗ್ರಪ್ಪ, ನಿಮ್ಮ ದಗದ ಏನದಾವ ಮಾಡ್ಕೊ ಹೋಗ್ರಿ.
ನನಗ ಆ ಲಕ್ಷ್ಮಣನ ನೋಡೋಣ ರಗತನ ಕುದೀತ್ ನೋಡಿ ಅಣ್ಣ. ಈಕೆ ಅಮ್ಮ ಏನ ಸುಮ್ಮನೆ ಅಮ್ಮ ಅದಾಳ ಅಂತ ಸುಮ್ಬಿಟ್ನೆ, ಇಲ್ಲ ಅಂದ್ರೆ ಇವತ್ತನ ಗತಿನ ಕಾಣಿಸ್ತಿದ್ ನಾವ ಅವನ್ನ. ಅಲ್ಲ, ಆಕಿ ಒಪ್ಪಿಗೆ ಪಡಿಲಾರ್ದ ತಾಳಿ ಕಟ್ಟೇನ, ಮತ್ತ ಆಕಿನ ನೋಡಕ್ ಬಂದಾನ. ಈಕೆ ಅಮ್ಮನು ಅವನ ಪರವಾಗಿನ ಮಾತಾಡ್ತಾ.
ಅಮ್ಮ, ಆ ದೇವ್ರನ್ನ ಯಾಕ ಲಕ್ಷ್ಮಣ ಮಾವನ ಮನಸ್ನ್ಯಾಗ ಹಾಕಿರ್ಬಾರ್ದು? ರೇಣ್ ರೇಣಕ್ಕನ ಮದುವೆ ಆಗಂತೇಳಿ ಆಕೆ ನಸೀಬ್ ತೆಗಿಯೋದು ಬಂದಿರ್ಬೇಕು, ಹೌದಿಲ್ಲ? ಅಟ್ಟಕ್ಕೂ ನಾವು ನೋಡಿವಲ್ಲ, ಲಕ್ಷ್ಮಣ್ ಮಾಮ ಭಾರಿ ಒಳ್ಳೆಯವದಾನ.
ಒಳ್ಳೆಯವದನವ, ನಾನೇನು ಇಲ್ಲ ಅನ್ನಂಗಿಲ್ಲ. ಆದ್ರೆ ಸಮಾಜ ಹೆಂಗೈತಿ ಅಂದ್ರೆ ನನ್ನ ಮೊಮ್ಮಗಳ ಗಂಡಸು ಏನು ತಪ್ಪು ಮಾಡಿದ್ರು ಅವಂಗ ಬೆಳ ಮಾಡಿ ತೋರ್ಸಂಗಿಲ್ಲ, ಆ ಹೆಣ್ಣಿಗೆ ಬೆಳ ಮಾಡಿ ತೋರಿಸ್ತಾರೆ. ಅಂಥ ಸಮಾಜವ ನಮ್ದು. ನೋಡಿದಿಲ್ಲ ಅವ್ರವನು ಹೆಂಗೆ ಮಾತಾಡಕತ್ತಾರ. ಇನ್ನೂ ಏನೇನೈತನವ ಕತಿ, ಇನ್ನು ಕರ್ಕೊಂಬರೋದು ಕಳ್ಸೋದು ಈ ಉಡಕ್ಕೆ ಹಾಕ್ಸೋದು ಅದು ಏನೂ ಸುದ್ದಿನ ತೆಗಿಯವಲ್ರು ಅವರು ಬೀಗರು. ಅಯ್ಯವ್ವ, ಅದೇನೋ ಅಂತಾರಲ್ಲ, ಎಷ್ಟೋ ದಿನದ ಮ್ಯಾಗ ನಮ್ಮ ಪಾರೊಂದು ನಸೀಬ್ ತೆಗಿತಿ ಅಂತ ಅನ್ನೋರೊಳಗೆ ಮತ್ತೊಂದು ಇದು ಹುಟ್ಟುಕೊಂತೀವ ಸಮಸ್ಯೆ. ಎಲ್ಲ ಸಮಸ್ಯೆ ನಮ್ಗೆ ಯಾಕೆ ಬೆನ್ನು ಹತ್ತಿದ್ದಾವು ಅಂತಿನ್ನ.
ಅಮ್ಮ, ಮತ್ತು ಇದು ಇಲೆಕ್ಷನ್ ಇನ್ನೊಂದು ನಾಲ್ಕೈದು ದಿನ ಐತೆ, ಎಲೆಕ್ಷನ್ ಮುಗಿಸ್ಕೊಂಡಿಂದ ನಾವು ಹೋಗ್ಬಿಡ್ತೀವಿ. ಅತ್ತೆ ಅನ್ನಕತ್ತಾರ ಬಂದು ಭಾಳ ದಿನ ಆಯ್ತವ, ನಡಿ ಹೋಗು ಅನ್ನಕತ್ತ.
ಹ್ಞೂ ಆಟ ತೊಣತ ಪಾರ ಒಂದು ಇದು ಕರ್ಕೊಂಡು ಹೋಗುದು ಕಳ್ಸೋದು ಅದು ಉಡಿಯಕ್ಕಿದು ಅದು ಏನಾರ ಹೇಳಿದ್ರೆ ಬೇಸೇ ಆತು. ಅದಟ್ಟು ಮುಗ್ದ ಬಿಡ್ತತಿ, ಕರ್ಕೊಂಡು ಹೋಗೋದು ಕಳ್ಸೋದು ಮುಗ್ದ ಬಿಡ್ತತಿ. ಮತ್ತು ಆಕಿ ಹಿಂದೆ ಒಬ್ರು ಹೋಗಬೇಕಲ್ಲವ, ಅದು ಬೇಸಿ ಆಕತಿ. ಹ್ಞೂ ಆತ ಆಟ ಮಾಡೋದು ಮತ್ತು ಒಬ್ರ ಮನ್ಯಾಗ ಎಷ್ಟು ದಿನ ಅಂತ ಇರೋದವ. ಹ್ಞೂ ಒಂದು ಹೆಣ್ಣನ್ನು ಲಗ್ನ ಮಾಡಿಕೊಟ್ಟಿಂದ ಎಷ್ಟು ದಿನ ತವ್ರ ಮನೆಯಾಗ ಇದ್ರೂ ಅದು ನಮ್ಮ ಮನೆ ಆಗಂಗಿಲ್ಲ ನನ್ನ ಮೊಮ್ಮಗಳು. ಅದು ಮತ್ತೆ ಹೊರಗಿಂದ ಅನಿಸ್ತತಿ. ನಮ್ಮ ಮನಿನ ನಮಗೆ ಶಾಶ್ವತವ, ನಮ್ಮ ಗಂಡನ ಮನೆ ಯಾವಾಗಲೂ ನಮಗೆ ಶಾಶ್ವತ.
ಏನ ಯಾಕಿರೋಲ್ದಕ್ಕ, ನಮ್ಮ ರೇಣಾಕನ ಜೀವನ ಒಂದು ಚಂದ ಆದ್ರೆ ಸಾಕು. ರೇಣಾಕ ಮಾವನ್ ಕೂಡ ಜಳ ತೆಗಿತಾಳೋ, ಮಾವು ಏನಂತಾಳೋ ಏನೋ ಅಂತ ಅನ್ಸಕತ್ತ ನನಗೆ.
ಮಾತಾಡ್ತೇನೆ ಅಂತ ಹೋಗ್ಯಾನ, ಅದೇನೇನು ಮಾತಾಡ್ಕೊಂತಾರ ಮಾತಾಡೋಲ್ರಕ್ಕ. ಆದ್ರೆ ಅವಂದು ತಪ್ಪೈತಿ. ಹಾಂ ಏ ಅಲ್ಬಿ ಒಂದು ಹೆಣ್ಮಗಳಿಗೆ ಹಂಗತಿ ಬಂದು ಹಿಂದಿಂದ ಬಂದು ತಾಳಿ ಕಟ್ಟೋದು ತಪ್ಪಲ್ಲ ನನ್ನ ಮೊಮ್ಮಗಳ.
ಪರವಕ್ಕ, ನೀನು ಹಂಗಾದ್ರೆ ನಾಳೆಯಿಂದ ಹೋಗೇ ಬಿಡಾಕಿ ಡ್ಯೂಟಿಗೆ. ಇವ ರಜಾ ಭಾಳ ಕೊಟ್ಟಿಲ್ಲ, ಸುಮ್ಮನೆ ಏನಕ್ಕೆ ಮನ್ಯಾಗ ಕುತ್ಕೊಂಡು ಹೋದಿಲ್ಲ, ನಾಳೆಯಿಂದ ಹೋಗ್ಬಿಡ್ತೀನಿ.
ವೈನಿ.
ಹ್ಞೂ ಬರ್ರಿ ಲಕ್ಷ್ಮಣ್ ಅವ್ರು.
ವೈನಿ, ಅದು ರೇಣು ಅವ್ರು ಕೂಡ ಮಾತಾಡೋದಿತ್ತು, ಅದಕ್ಕೆ ಬಂದೆ.
ಇನ್ನೇನು ಉಳ್ದತ್ತಂತೇಳಿ ನಾನು ಕೂಡ ಮಾತಾಡಕ್ ಬಂದಿರಿ ನೀವು?
ರೇಣು ಅವರೇ, ನಾ ಹೇಳೋದು ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ನಾನು ನಿಮ್ಮ ಜೊತೆ ಪರ್ಸ್ನಲ್ ಆಗಿ ಒಂದು ಸ್ವಲ್ಪ ಮಾತಾಡ್ಬೇಕಾಗಿತ್ತು. ನಾನು ಏನು ಹೇಳ್ತೀನಿ ಅದನ್ನು ಕೇಳ್ರಿ ಕೇಳ್ರಿ, ಆಮೇಲೆ ನಿಮ್ಗೆ ಏನು ಅನ್ಸುತ್ತೋ ಅದನ್ನು ಮಾಡಿರಿ, ಆಯಿತಾ?
ನೀವು ಮಾತಾಡ್ತೀರಿ, ಬರ್ತೀನಿ. ಪರ್ಸನಲ್ ಮಾತಾಡಕ್ಕೆ ಏನು ಉಳಿಸಿರಿ ನೀವು? ಹಾ, ಏನು ಉಳಿಸಿರಿ? ಮತ್ತೆ ಇನ್ನು ನಾ ಸತ್ಯನೋ ಬದುಕೇನೆ ಅಂತ ನೋಡಕ್ ಬಂದಿರೇನ?
ರೇಣು ಅವರ, ನನ್ನ ಮಾತು ಕೇಳ್ರಿ. ನಾನು ಮಾಡಿದ್ದು ತಪ್ಪಂತ ನಿಮ್ಗೆ ಅನ್ಸ್ಬೋದು, ಅದು ನನ್ನ ದೃಷ್ಟಿ ಒಳಗೆ ಅದು ಸರಿ.
ಏನ್ ಸರಿ ಏನ್ ತಪ್ಪು ಅಲ್ರಿ? ನಾನು ಇಷ್ಟಪಡ್ಲಾರ್ದ ಅದು ಹೆಂಗ್ರಿ ನೀವು ನನ್ನ ಕೊಳ್ಳಿಗೆ ತಾಯಿ ಕಟ್ಟಿದ್ರಿ?
ರೇಣು ಅವರ, ನನ್ನಿಂದ ತಪ್ಪಾಗೈತಿ, ಆಯ್ತು, ನನ್ನ ಮಾತು ಒಂದು ಸ್ವಲ್ಪ ಕೇಳ್ರಿ.
ಏನ್ರಿ ಕೇಳ್ಬೇಕು ನಿಮ್ಮ ಮಾತು? ಹಾ, ನಿಮ್ಮಿಂದ ಎಲ್ಲರ ಕಡೆ ಅನ್ನಿಸ್ಕೊಳಕತ್ತೆ ನಾನು. ಎಲ್ಲರೂ ನನಗೆ ನನ್ನ ತಪ್ಪು ಅಂತ ಹೇಳ್ತಾರ. ನಾ ಏನ್ರಿ ತಪ್ಪು ಮಾಡೀನಿ? ಏನ್ ತಪ್ಪು ಮಾಡೀನಿ ನಾನು? ನಿಮ್ಮಿಂದ ನನ್ನ ಮಗುನ ದೂರ ಮಾಡ್ಕೊಳುವಂತ ಪರಿಸ್ಥಿತಿ ಬಂದತ್ ನನಗ, ಗೊತ್ತನ? ಇದೆಲ್ಲ ಆಗಿದ್ದು ನಿಮ್ಮಿಂದನ. ನಾನು ಅವತ್ತೇ ನಿಮ್ಗೆ ಹೇಳಿದ್ನಿಲ್ಲೋ, ಮತ್ತೆ ಯಾಕ್ರಿ ಹಿಂಗತಿ ಮಾಡಿದ್ರಿ ನೀವು? ನೀವು ಕಟ್ಟಿದ್ದು ತಾಳೆಲ್ಲ ನನ್ನ ಪಾಲಿಗಿದು ಒಂಥರ ನೇನ್ ಹಗ್ಗಾಗೈತಿ.
ರೇಣು ಅವರ, ಪ್ಲೀಸ್ ರೀ, ನನಗೊಂದೆರಡು ಮಾತು ಮಾತಾಡೋಕೆ ಅವಕಾಶ ಕೊಡ್ರಿ. ಆಗೆಲ್ಲಿಂದ ಕೇಳಾಕತ್ತೀನಿ. ನಾ ಮಾಡಿದ್ದು ತಪ್ಪಾಗೈತ್ರಿ, ಅದು ನನಗೆ ಗೊತ್ತು. ಆದ್ರೆ ಹಂಗತಿ ಮಾಡ್ಲಿಕ್ಕಂದ್ರೆ ನನ್ನ ಪ್ರೀತಿ ನನಗೆ ಸಿಗ್ತಿದ್ದಿಲ್ಲ. ನಾನು ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ, ಅದಕ್ಕೆ ನಾ ಹಿಂಗೆ ಮಾಡ್ಬೇಕಾಗಿ ಬಂತ.
ನೀವೇನೋ ನಿಮ್ಮ ಪ್ರೀತಿ ಉಳಿಸ್ಕೊಳಕ್ ಹಿಂಗತಿ ಮಾಡಿದ್ರಿ ಅಂತೀರಿ. ನನ್ನ ಮಗಳು ಏನ್ ತಪ್ಪರಿ ಮಾಡಿದ್ಲು? ಹಾ, ನನ್ನ ಮಗಳ ಬಗ್ಗೆ ಯೋಚನೆ ಮಾಡಿದ್ರೇನು? ಈಗ ನಿಮ್ಮ ಮನೆಯವ್ರು ನನ್ನ ಮಗಳನ್ನ ಒಪ್ಕೊಂತಾರನ ಹೇಳ್ರಿ ನೋಡುನು.
ಸಮಾಜ ಏನು ಅನ್ನತ್ತೋ ಬಿಡುತ್ತೋ ನಾನು ತಲೆ ಕೆಡಿಸ್ಕೊಳಂಗಿಲ್ಲ. ನನಗೂ ಆಕಿ ಮಗಳ, ಅದು ಎಷ್ಟೇ ಕಷ್ಟ ಬರಲಿ ನಾ ಆಕಿನ ಸಾಕ್ತೀನಿ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ನಾನು ಯಾವತ್ತೂ ನಿಮ್ಮಿಂದ ಮಗುನ ದೂರ ಮಾಡಂಗಿಲ್ಲ. ಆದ್ರೆ ಏನಪ್ಪ ಅಂದ್ರೆ, ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ನಿಮ್ಮನ್ನು ತುಂಬ ಇಷ್ಟಪಡ್ತೀನಿ. ನಾನು ಆ ಪ್ರೀತಿ ಕಳ್ಕೊಲಾರ್ದಕ್ಕೆ ನಾ ಇದನ್ನೆಲ್ಲ ಮಾಡಿದ್ದು.
ನಿಮಗೆ ನಾ ಮಾಡಿದ ತಪ್ಪು ಅನ್ನಿಸ್ತಂದ್ರೆ ಕಪಾಳಾಗಿ ಆಡು ಹೊಡೆದು ಬಿಡ್ರಿ.
ಅಯ್ಯೋ, ನಾ ಯಾಕೆ ನಿಮ್ಮನ್ನು ಹೊಡಿಲಿ? ನಾನೇ ಹೊಡ್ಕೊಂಡು ಹಂಗೆ ಆಗೈತಿ ನನ್ನ ಪರಿಸ್ಥಿತಿ. ನೀವೇನ್ರಿ ಗಂಡಸು ಆರಾಮಾಗಿ ಅಡ್ಡಾಡ್ತೀರಿ, ನನ್ನ ಪರಿಸ್ಥಿತಿ ನೋಡಿದ್ರಲ್ಲ ಮಾನಾಡ ಮಂದ್ಯಾಗ ನಿಮ್ಮ ತಾಯಿ ಹೆಂಗೆಲ್ಲ ಮಾತಾಡಿದ್ರ ಅಂತೇಳಿ. ಇನ್ನ ನನ್ನ ಸೊಸೆ ಅಂತ ಒಪ್ಕೊಂತಾರ ಅವರು? ಮನೆ ಕರ್ಕೊಂಡು ಹೋಗ್ತಾರ ನನ್ನ? ಹೇಳ್ರಿ ನೋಡೋಣ.
ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡ್ರಿ. ಅವ್ವ ಒಪ್ಕೊಲಿ ಬಿಡ್ಲಿ, ನೀವು ನಾನು ಏನು ತಂಕರು ಅನ್ನೋದು ಸುಳ್ಳಲ್ಲ. ಎಷ್ಟೇ ಕಷ್ಟ ಬಂದರೂ ನಾನು ನಿಮ್ಮನ್ನು ಸಾಕ್ತೇನೆ. ದಯವಿಟ್ಟು ನೀವು ಅದ್ಕೊಂತ ಕುಂದ್ರು ಹೋಗಬೇಡ್ರಿ, ನೀವು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ನಂಗೆ ಗೊತ್ತಾತು, ನಿಮ್ಮ ಮೊದಲೇ ಗಂಡನ ಆ ತಂದೆ ತಾಯಿ ಬಂದಿದ್ರು ಅಂತೇಳಿ ಗೊತ್ತಾತು. ಗೊತ್ತಾದ್ಮೇಲೆ ನಾನು ನಿಮ್ಗೆ ಬಂದು ಇದನ್ನು ಹೇಳಾಕತ್ತೀನಿ. ನೋಡ್ರಿ, ಅದು ಏನೇ ಆಗಲಿ ನೋಡ್ರಿ, ಮುಂದೆ ಅಂಥ ಪರಿಸ್ಥಿತಿ ಬಂತಂದ್ರೆ ನನಗೆ ಮಗುನ ಬೇಡ. ನನಗೆ ಮಗಳಂದ್ರು ಈಕಿನ, ಮಗು ಮಗನಂದ್ರು ಆಕಿನ ಆಕಿನ ಒಬ್ಬಾಕಿನ ಬೆಳೆಸ್ಬಿಡೋಣ ಆಯ್ತಾ? ನಿಮ್ಮ ಮನಸ್ಸಿನಾಗ ಹಂಗೆ ಏನಾರ ಇತ್ತಂದ್ರೆ ಮುಂದೆ ನಮ್ಮ ಮಕ್ಳು ಹುಟ್ಟಿಂದ ಇದನ್ನ ನನ್ನ ಮಗು ಅಂತೇಳಿ ಒಪ್ಕೊಂತಾರೋ ಏನಿಲ್ಲೋ, ಅದ್ರ ಮ್ಯಾಗ ಪ್ರೀತಿ ಕಡಿಮೆ ಆಗುತ್ತೋ ಏನು ಅಂತ ಆ ಥರ ನಿಮ್ಮ ತಲೆಯಾಗಿತ್ತಂದ್ರೆ ಅದನ್ನು ತೆಗೆದು ಹಾಕ್ರಿ ರೀ ನೋಡ್ರ. ನಮ್ಮ ಮಕ್ಕಳನ್ನೂ ಬೇಡ, ಈಗ ಬೇಕಿದ್ರಲ್ಲ ಸಾಕು ನನಗೆ. ಪ್ಲೀಸ್ ನಾನು ಅರ್ಥ ಮಾಡ್ಕೊಂತಿ ಮಾಡ್ಕೊಂತೀರಿ ಅಂತ ಅನ್ಕೋತೀನಿ ನಾನು. ಇದಕ್ಕೆ ಹೆಚ್ಚಿನ ಏನು ಹೇಳೋಕ್ಕಾಗಂಗಿಲ್ಲ ರೀ, ಕುಂತ್ಕೊಂಡು ಯೋಚನೆ ಮಾಡಿರಿ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿಯಲ್ಲ, ಕಸಬರಿಗೆ ನನ್ನ ಕೈಯಾಗ ಬಿಟ್ಟೇ ಇಲ್ಲ. ಹೊರೈ, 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 ಹೊರ್ರ. ಸರಿನ್ರಿ ಎಲ್ರಿಗೂ, ಎಲ್ರು ಹೆಂಗಿದ್ರಿ? ಎಲ್ರು ಆರಾಮದಿರಿ ಅನ್ನೋದು ನನ್ನ ಭಾವನೆ. ನಾನು ಕೂಡ ಆರಾಮಾಗಿದ್ದೀನ್ರಿ. ನೀವು ಯಾರು ನನ್ನ ಇಷ್ಟಪಡ್ರಿ ಬಿಡ್ರಿ, ಆದ್ರೆ ದಿನ ಮಾತ್ರ ಒಂದೊಂದು ಎಪಿಸೋಡ್ನ್ಯಾಗ ದಿನಕ್ಕೆ ಒಂದ್ಸತಿ ನೋಡ್ರಿ ನಿಮ್ಮ ಮಕ ತೋರ್ಸೇ ಹೊಕ್ಕಿನ. ನಾ ಪಾರಕ್ಕೆ ಹೇಳಿನಿ ನಮ್ಮ ಮನೆ ಕಟ್ಕೋತಿ ಹಾಕು ಅಂತೇಳಿ. ಹ್ಮ್ ಏನ್ ಕೇಳ್ತೀರಿ? ನಮ್ಮ ಅತ್ತಿದು ಮೊದ್ಲೇಕ ಒಂದ್ ನಮೂನಿ ಕಾಟಿತ್ತು, ಈಗ ಒಂದ್ ನಮೂನಿ ಕಾಟಿಗೈತ್ರಿ ನನಗ. ಆ ನೀಲಾಟ ಮಾಡಿಸ್ಕೊಂಡ ಕಾಯಿಗೆ ಕಾಲಿಗೆ ಆ ನೆಲಕ ಇಳಿಯವಳು, ಕೈ ಹಿಂಗ ಮುಂದೆ ಇಟ್ಕೊಂಡ್ ಕುಂತ ಬಿಟ್ಟ. ಯವ್ವ, ಕೆಲಸ ಮಾಡಿ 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 ಅಯ್ಯವ್ವ ಸುಸ್ತು ಹೊಡೆದು ಹೋಗ್ಬಿಟ್ಟಿನ್ರಿ ನಾನು. ಏ ಹಳಿ ನಡಿ ಅತ್ತಗ, ಏ ಕಣ್ಮರಿಕೆ ಸರಿ. ನಾನು ಗುಡ್ಸಕತ್ತಿದ್ದ ದೊಡ್ಡ ಕಲ್ಲ ಹಳಿ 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 ಊರ್ ಕರೆ ಮಾಡ್ಯಾಕೆ. ಹ್ಮ್ ಇದು ದ್ಯಾವ್ ಮಾವ ಎಂದ್ ಬರ್ತತನ ಅಂತಿನ್ನ. ಹ್ಮ್ ಎರಡೆರಡು ಕೆಟ್ಟ ಪಿತ್ತರು ಹಿಂಗರಿ ಅದು. ಇದು ನಮ್ಮ ಅತ್ತೆ ಊರ್ ಮುಂದೆ ಮಾಡ್ಕೊಂಡ್ ಕುಂತ ಬಿಟ್ಟ, ಪಾರ್ಸಿ ಹೊಡೆದಾರ ಗತೆ ಹಿಂಗ್ ಕೈ ಮುಂದೆ ಇಟ್ಕೊಂಡು. ಆ ಇದು ದ್ಯಾವ್ ಮುದುಕ ಲಗುನರ ಬಂದು ನೋಡವಲ್ದು. ಬಂದು ನೋಡಿದ್ರ ಆ ಆಕಿಗೆ ಸಮಾಧಾನ ಆಕತಿ. ಇದು ಎಲ್ಲಿ ಹೋತೇನ ಇದು ದ್ಯಾವ್ ಮಾವ? ಇಬ್ಬಿಬ್ರು ಸೆಟಪ್ ಇಟ್ಕೊಂಡ್ರೆ ಹಿಂಗ ಆಗೋದು.
ಅನಿಮಿ ಉಟ್ಟು ತೆಗ್ದ ನೀನ ಒಬ್ಬಕ್ಕೆ ಮಾಡ್ತಿ? ಬೇಡ ಬಾ, ನಾನು ಸಗಣಿ ಎಲ್ಲ ಗುಡಿಸ್ತೀನಿ, ನೀವು ಹೋಗಿ ಒಳಗೆ ಹೋಗಿ ಏನಾರು ತೆಗ್ದು ಮಾಡ್ಕೊ ಹೋಗು.
ಅಯ್ಯಯ್ಯಯ್ಯ ಪತಿದ್ಯಾವ ಬ್ಯಾಡಪ್ಪ ಬ್ಯಾಡ. ಅಲ್ಲ, ಇಟ್ಟ ಮಾಡ್ದಾಕಿಗೆ ಇನ್ನೇನು ಇನ್ನೊಂದ್ ತಟಗ ಗುಡ್ಸಿದ್ರೆ ನಂದೇನು ಕೈ ಸೌಂಡ್ ಹೋಗಂಗಿಲ್ಲ. ಬ್ಯಾಡ, ಮಾಡ್ಕೊಂತೀನಿ. ಮುಂಜಾನೆ ಎದ್ದು ಮಾಡ್ಬೇಕಿಲ್ಲ ಅಟ್ಟನ್ನಾರು. ಮತ್ತ ಮಾಡೇನ ಅನ್ನೋದು ಒಂದ್ ಹೆಸರು ಬೇರೆ. ಹಾ, ಇಟ್ಟೋತನ ನಾನು ಒಟ್ಟು ಗುಡಿಸ್ಕೊಂಡ್ ಬಂದೀನಿ, ಮತ್ತೆ ಇದಟ್ಟು ಗುಡಿಸಿ ನಾ ಮುಂಜಾನೆ ಎದ್ದು ಸಗಣಿ ಬಳದಿಲ್ಲ ಅಂತ ಹೇಳ್ತಿ. ಅದು ಯಾಕೆ ಬೇಕು? ನಡಿ ಹೇಳ್ತಾನೆ, ನಾ ಮಾಡ್ಕೊಂತೀನಿ.
ಆ ನಿಮಗೆ ಸಿಟ್ಟ ಆಗ್ಬೇಡ್ಲಿ. ಅದು ನಾನು ಎದ್ಕುಳಿನ ಸಗಣಿ ಬಳಿಬೇಕಂತ ಮಾಡಿದ್ದೆ. ಅವ ಕೆಂಪಣ್ಣ ಅದನ್ಲ, ಆ, ಬಾ ಅಂತಂದ. ಆ ಅವಂದ ಅದು ಏನೋ ಟ್ಯಾಕ್ಟ್ರಿಂದ ಏನೋ ಆಗೈತಂತ, ಅದು ಪ್ರಿಪಾರ್ಟ್ಸು ಏನೋ ಆಗೈತಂತ, ಅದಕ್ಕೆ ನೋಡ್ ಬಾ ಏನ ಅಂತ ಕರೆದಿದ್ದ. ಅದಕ್ಕೆ ಹೋದ್ನೆ. ಆ, ನಾ ಏನ್ ಹಂಗ ಅನ್ನಂಗಿಲ್ಲ ತಾ, ಇದೇ ಐತಿ, ನಾ ಗುಡಿಸ್ಕೊಡ್ತೀನಿ ತಾ.
ಬೇಡ ಬೇಡ, ನಾ ಎಲ್ಲ ಮಾಡ್ಕೊಂತೀನಿ ಹೋಗು.
ಹುಡುಗ್ಲಿ.
ತೊಟ್ಟಲ್ಲ ಹಾಕಿ ಬಂದೀನಿ, ನಿಮ್ಮ ಹೋಗಿ ನೋಡಂತೇನಿ, ನೋಡ್ತಾನೆ ಬಿಡ್ತಾನ. ಹಾ, ಒಂದ್ ಎರಡು ಹುಡುಗರು ಹಿಂಗ ಹಿಡ್ಕೊಂಡ್ ಕುಂತ ಬಿಟ್ಟಾನ. ಆ ಕಾಲಾಗ್ನು ಮಾಡ್ಸೋಣ ನೇಲಾಟ, ಕೈಯಾಗ್ನು ಮಾಡ್ಸೋಣ, ಹಿಂಗ ನೋಡ್ಕೊಂತ ಕುಂತ ಬಿಟ್ಟಾನಪ್ಪ. ಏನ ಹುಡುಗ ಎದ್ದ ಹತ್ರನು ಖಬರ್ ಇರಂಗಿಲ್ಲ ಆಕಿಗೆ. ಏನ್ ಮಾಡ್ಲಿ ಹೋಗ್ ನೋಡ್ ಹೋಗ್ರಿ. ಹ್ಮ್, ಎದ್ನಂದ್ರ ಒಂದ್ ಇಟ್ಟಿ ಎತ್ಕೋರಿ, ಇದಟ್ಟು ಸಗಣಿ ಬಳದು ಆ ಇದನ್ನ ತಿಪ್ಪಿ ಚೆಲ್ಲಿ ಬರ್ತೀನಿ ಅಂತ ಹೋರಿ.
ಹ್ಮ್, ಆಯ್ತು ಬಾ. ಹನುಮಂತಿ, ಆರಾಮದಿ ಬಿ?
ಶಿವನೇ ಶಂಭುಲಿಂಗ, ಅಯ್ಯಯ್ಯಯ್ಯಯ್ಯಯ್ಯೋ, ಇಟ್ಗಿನ ಎಲ್ಲಿ ಹೋಗಿದ್ಯಾ ಮಾವ?
ಅದು ಏನಂದ್ರ ಬೇ, ಇವು ಆ, ನಮ್ಮ ಗ್ರೂಪ್ನ್ಯಾಗ ಎಲ್ಲಾರು ಟೂರಿಗೆ ಹೋಗುಣ ಅಂತಂದ್ರ ಬೇ ಹನುಮಂತಿ, ಅದಕ್ಕ ಮೆಸೇಜ್ ಹಾಕಿದ್ರು ವಾಟ್ಸಪ್ ಗ್ರೂಪ್ನ್ಯಾಗ. ಅದಕ್ ನಡ್ರಿಪ್ಪ ಹಂಗಾದ್ರ ಅಂತೆ ನಾವು ಗುಂಪ್ನ್ಯಾಗ ಗೋವಿಂದ ಅಂತೆ ಹೋಗಿದ್ವಿವ.
ಹ್ಮ್, ಕೇಳ್ರಿ, ಮನುಷ್ಯರ ನಾಟಕ ಇನ್ ದೇವನ ನಾಟಕ ಯಾವ್ದಾಗೈತಿ. ಆ ಇವ್ ಸದ್ಯಕರ ಟೂರಿಗೆ ಹೋಗ ಅಂತ ಬದುಕದಾರ ಒಂದಿನ ಯಾ ಟೂರಿಗೆ ಹೋಗಿಲ್ಲ, ಏನಿಲ್ಲ. ಮಣ್ಣು ಓಟಿ ಬರೇ ಇದ ಸಗಣಿಯಾಗ ಇರೋದಾಗೈತಿ. ಆ ಇವು ದೇವ್ ಎಲ್ಲ ಟೂರ್ ಮಾಡಕತ್ತು. ನಂದು ನೋಡಿಲ್ಲ ಟೂರ್ ಎಲ್ಲಿ ಗೊತ್ತನ್ರಿ? ಅಡಿಗೆ ಮನೆ ಒಮ್ಮೆ ಟೂರಿಗೆ ಹೋಗ್ತೀನಿ ಬಿಟ್ರ, ಆ ಆ, ಎಲ್ಲಿ ಹೊಲಕ್ಕೆ ಒಮ್ಮೆ ಹಾಕಿ ನೋಡು, ದೂರ ಟೂರ್ ಅಂದ್ರೆ ಹೊಲನ, ಅದನ್ನ ಬಿಟ್ರ ಆ, ದಂದಕ್ಕಿ ನೋಡ್ರಿ. ಇದನ್ ನೋಡ್ ನಮ್ ದೊಡ್ಡ ಟೂರು. ಅಯ್ಯಪ್ಪ ಮಾವ, ನಿನ್ನ ಸಂಬಂಧ ಸಾಕಾಗ್ ಹೋತು. ಕರೋದು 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 ಸಾಕಾಗ್ ಹೋತು. ನಿನ್ನ ಫೋಟೋ ಮೇಲೆ ಮುಂದೆ ನಿಂತು ಆ ಎಲ್ಲಿ ಯಪ್ಪ ಅಂತ ಕರೆದ್ರು ಬರ್ಲಿಲ್ಲ ಯಪ್ಪ ನೀನು. ಅಲ್ಲ,
ಅದು ನನಗ ಕೇಳಿಸ್ತಿತ್ತು ಬೇ, ಟೂರ್ನ್ಯಾಗಿದ್ವಿ, ಅದು ಹೆಂಗ್ ಬರಕಾಗತ್ತೆ ಹೇಳೋದಿಲ್ಲ.
ಇಲ್ಲಿ ನಿನ್ನ ಹೆಂಡ್ತಿನು ಕಣ್ಣಿಲ್ಲ ನೋಡಕ್ಕಾಗವಲ್ದು, ಉಗುರಿಗೆ ನೇಲಾಟ ಮಾಡಿಸ್ಕೊಂಡಳ. ಹ್ಮ್, ನೀ ಬಂದು ನೋಡು ಮಟ ಆಕಿ ಕೈ ಕೆಳ ಬಿಡಂಗಿಲ್ಲ ನೋಡು. ಅದನ್ನ ನೋಡಿ ಚಂದಾಗ್ಯಾವಂತ ಹೇಳಯ್ಯಪ್ಪ.